ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಶಾಸಕರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ನಮಗೆ ನಿಮ್ಮ ಸೇವೆ ಮಾರ್ಗದರ್ಶಿ ಬೆಳಕು. ನಿಮ್ಮ ನಾಯಕತ್ವದೊಂದಿಗೆ ನಾವು ಶಾಂತಿ ಮತ್ತು ಸಾಂತ್ವನವನ್ನು ಕಂಡುಕೊಳ್ಳುತ್ತೇವೆ. ನಿಮ್ಮ ಪ್ರೀತಿ ಮತ್ತು ಕಾಳಜಿ ನಮ್ಮ ಹೃದಯಗಳು ಶಾಶ್ವತವಾಗಿ ನವೀಕರಿಸುತ್ತವೆ. ನೀವು ನಮ್ಮ ನಡುವೆ ನಿಂತು ನಮ್ಮ ದಾರಿಯಲ್ಲಿ ನಮಗೆ ಮಾರ್ಗದರ್ಶನ ನೀಡುತ್ತೀರಿ. ನಿಮ್ಮ ಅನುಭವ ಮತ್ತು ಬುದ್ಧಿವಂತಿಕೆಯು ಪ್ರತಿದಿನ ನಮಗೆ ಸ್ಫೂರ್ತಿ ನೀಡುತ್ತದೆ. ಜನ್ಮದಿನದ ಶುಭಾಶಯಗಳು ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಶಾಸಕರು. ನಿಮ್ಮ ಎಲ್ಲ ಕನಸು ನನಸಾಗಲಿ, ಇಂದು ನನಸಾಗಲಿ. ನಿಮ್ಮ ಜೀವನವು ಸುಖ, ಸಂತೋಷ, ಪ್ರೀತಿಯಿಂದ ತುಂಬಿರಲಿ. ನಾವು ನಿಮಗೆ ನಮ್ಮ ಎಲ್ಲ ಶಕ್ತಿಯೊಂದಿಗೆ ಒಂದು ಲಕ್ಷದ ಐವತ್ತು ಸಾವಿರ ಮತದಾರರನ್ನ ಮನೆ ಗೆದ್ದಿದ್ದೀರಿ. ಇನ್ನು ಮುಂದೆ ಕೋಟಿ ಮತದಾರರನ್ನು ಗೆಲ್ಲುವ ದಾರಿಯನ್ನು ರೂಪಿಸಿ. ನಿಮ್ಮ ಭವಿಷ್ಯವು ಉಜ್ವಲವಾಗಲಿ ಮತ್ತು ನಿಮ್ಮ ಮಾರ್ಗವನ್ನು ಸಂತೋಷದಿಂದ ಇರಲಿ. ಮುಂದಿನ ಚುನಾವಣೆಯಲ್ಲಿ ಶಾಸಕರಾಗಿ ಮತ್ತು ಸಚಿವರಾಗಿ ರಾಜ್ಯದ ಎಲ್ಲ ಬಡವರ್ಗದ ಜನರನ್ನು ಆರೋಗ್ಯದಿಂದ ಮುಕ್ತರಾಗಬೇಕು, ಶಿಕ್ಷಣದಿಂದ ಬೆಳೆಯಬೇಕು, ಸರ್ಕಾರದಿಂದ ಎಲ್ಲ ಮೂಲಭೂತ ಸೌಕರ್ಯಗಳು ಎಲ್ಲ ವರ್ಗದ ಬಡ ಜನರಿಗೆ ಒದಗಿಸಿಕೊಡಬೇಕು, ಭವಿಷ್ಯ ಕಟ್ಟಿಸಿಕೊಡಿ ಎಂದು ಹ್ಯಾಪಿ ಬರ್ತ್ಡೇ ಹಾರೈಸುತ್ತಾ ಶುಭ ಕೋರುತ್ತೇವೆ. ವರದಿ Hombale Thippeswamy, Meenakere, B S B news, Kudligi.